ಒಂದು 10:50 ಆ ಟೈಮಲ್ಲಿ ಗಾಡಿ ನಾನು ಬಾಬಣ್ಣ ಹೋಗಿದ್ರು, ನಾನು ಮನೆ ಮನೆ ಜೊತೆಲಿದ್ದೆ.
ಜೊತೆಗೆ ಇದ್ದಿದ್ದು. ನೀವು ಜೊತೆಗೆ ಇದ್ರಿ.
ಜೊತೆಲಿ ಹೋಗ್ಬೇಕಾದ್ರೆ ಅಣ್ಣ ನೀವಿಲ್ಲೇ ಇರಿ, ನಾನೇ ಹೋಗಿ ಬರ್ತೀನಿ ಅಂತ ಅಂದ್ಬಿಟ್ಟು ನನ್ನ ಮನೆ ಹತ್ರ ನಿಲ್ಲಿಸ್ಬಿಟ್ರು.
ಹ್ಮ್.
ಅವರೇ ಹೋಗಿದ್ರು. ಮಾಮೂಲಿ ಶುಕ್ರವಾರ ಬೆಳಿಗ್ಗೆ ಮೇಡಮ್ ಜೊತೆಲಿ ರೌಂಡ್ ಹೋಗ್ತಿರ್ತಾರೆ, ಕಾಫಿ ಕುಡಿಯೋಕೆ ಹೋಗ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ. ನಾವು ನನ್ನ ಒಂದು ಗೆಸ್ ಆ ಥರ ನನ್ನನ್ನು ಕರ್ಕೊಂಡು ಹೋಗಿಲ್ಲ ಅಂದರೆ ಸುಮ್ಮನೆ ರೌಂಡ್ ಹೋಗ್ತಾರೆ, ಎಲ್ಲಿ ಇಳಿಯಲ್ಲ ಕೆಳಗಡೆ, ಕಾರಲ್ಲೇ ರೌಂಡ್ ಹೋಗ್ಬಿಟ್ಟು ಮತ್ತೆ ಮನೆಗೆ ಬರ್ತಾರೆ.
ಗೊತ್ತಾಯ್ತು.
ಈ ರೀತಿ ಅಂದ್ಕೊಂಡಿದ್ದು ನಾನು.
ನಿಮ್ಮ ಡ್ರೈವಿಂಗಲ್ಲಿ ಇರುವಾಗ ಯಾವ್ದಾದ್ರು ಒಂದು ಆರ್ಡಿನರಿ ಟೀ ಅಂಗಡಿ ಅಲ್ಲಿ ಇಲ್ಲಿ ನಿಲ್ಸಿದ್ದುಂಟಾ?
ಸಿಕ್ಕಾಪಟ್ಟೆ ಜಾಗ ಇದೆ ಸರ್.
ಹೌದಾ?
ಅವ್ರಿಗೆ ಅದೇ ಥರದ್ದು ಜಾಗಗಳು ಇಷ್ಟ. ಪೆಟ್ಟಿ ಅಂಗಡಿ
ಸ್ಟ್ರೀಟ್ ಇಲ್ವಾ? ನೀವು ತಗೊಂಡು
ಸರ್, ಇಲ್ಲ ಇಳಿದು ಬಿಡೋದು, ಇಳಿದು ಬಂದು ಅಲ್ಲೇ ಚೇರ್ ಹಾಕೊಂಡು ಕೂತ್ಕೊಂಡು ಅವರು ಬಾಟ್ಲಲ್ಲಿ ಚಕ್ಲಿ ಅದು ಇದು ಎಲ್ಲ ತಿಂಡಿ ಇಟ್ಟಿರ್ತಾರೆ.
ಹೌದಾ?
ಆ ಥರದ್ದು ಇಟ್ಕೊಂಡು ಏನು ಬೇಕೋ ಇಟ್ಕೊಂಡು ತಿನ್ನೋರು, ಡ್ರಿಂಕ್ ಮಾಡೋರು. ಅವರು ಟೀ ಮಾಡಿದ್ರು ಕೂಡ ಅಟ್ಮಾಸ್ಫಿಯರ್ ಏನು ಅಂತಂದ್ರೆ ನಾನು ಪೂರ್ತಿ ನನ್ನ ತಲೆಯಲ್ಲಿ ಇರೋದು ಯಜಮಾನ್ರಿಗೆ ಸಂಬಂಧಪಟ್ಟಿದ್ದು ಏನೇ ಇರಲಿ.
ನೀನ್ ಹಿಂದೆ ಸೀಟಲ್ಲಿ ಇದ್ರಲ್ಲ, ಹಿಂದೆ ಬಂದು ಕೂತ್ಕೊಳ್ಳೋರು.
ಏನಂದ್ರೆ ನಾ ಫಸ್ಟ್ ಅವರು ಏನಂದ್ರೆ ಹಿರಿಯರನ್ನ ನೋಡೋರು ಸರ್ ಮೊದಲು. ಅದು ನಾನು ಶೂಟಿಂಗ್ಗಳ ಕಡೆ ಹೋಗಿರ್ಲಿ, ಒಂದು ಈವೆಂಟ್ಗೆ ಬಂದಿರಲಿ, ಎಲ್ಲಿಗೆ ಹೋಗಿರ್ಲಿ, ಹಿರಿಯರನ್ನ ನೋಡೋರು. ಅದಾದ್ಮೇಲೆ ಹಳೇ ಪರಿಚಯ, ಆಮೇಲೆ ಒಂದು ಮೀಡಿಯಾ ನಿಮ್ಗೆ ಅಂತೂ ಸಿಕ್ಕಾಪಟ್ಟೆ ರೆಸ್ಪೆಕ್ಟ್. ಅವರು ಬಂದು ಒಂದು ರೌಂಡ್ ಹಿಂಗೆ ಬಂದು ಸಂದಿನಲ್ಲಿ ದೂರಿ ಶೇಖರ್ ಮಾಡಿ ಮತ್ತೆ ಸಿಗ್ತೀನಿ ಅಂದ್ಬಿಟ್ಟು
ಹೌದು, ಎಲ್ಲೇ ಇದ್ರು ಅಷ್ಟೇ. ಎಲ್ಲಿದ್ರು ಬಂದು ಇದು ಮಾಡೋರು ಸರ್.
ನಾನೇನೋ ಎಲ್ಲ ಹೊರಟ್ರು ಅಂದ್ಬಿಟ್ಟು ನಾನು ಟಕಟಕಂತ.